ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಅಮ್ಮ ಲೋಕಮಾತಾ ಕೆಂಗೇರಿಗೂ ಬಾರಮ್ಮ, ಅಮ್ಮ ಲೋಕಮಾತಾ ಕೆಂಗೇರಿಗೂ ಬಾರಮ್ಮ. ಏನಿದು? ಯಾರು ಲೋಕಮಾತೆ? ಕೆಂಗೇರಿಗೆ ಅವರೇಕೆ ಬರಬೇಕು ಅನ್ನುವಂಥ ಆಶ್ಚರ್ಯ ನಿಮಗಾಗ್ತಾ ಇರಬಹುದು. ಬಿ ಬಿ ಎಂ ಪಿ ಅಂತ ಹೇಳಿದ ಕ್ಷಣ ಗೊಂದಲಗಳ ಗೂಡೆ, ಸಾರ್ವಜನಿಕರ ಕೆಲಸಗಳು ಆಗುವುದೇ ಇಲ್ಲ, ಮಧ್ಯವರ್ತಿಗಳಿದ್ದರೆ ಮಾತ್ರ ಕೆಲಸಗಳು ಸುಗಮವಾಗಿ ಸಾಗುತ್ತವೆ. ಇದಕ್ಕೆ ಕೆಂಗೇರಿ ಉಪವಿಭಾಗದ ಕಂದಾಯ ಇಲಾಖೆಯೂ ಹೊರತಾಗಿಲ್ಲ. ಬಿ ಬಿ ಎಂ ಪಿಯ ಕಂದಾಯ ಶಾಖೆಯಲ್ಲಿ ಆರ್ ಒ ಆಗಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂತಹ ಲೋಕಮಾತಾ ಲೋಕಮಾತಾ ಅವರು ಹೇರೋಹಳ್ಳಿಯ ಆರ್ ಒ ಕೂಡ ಹೌದು, ಕೆಂಗೇರಿಯ ಇನ್ಚಾರ್ಜ್ ಆರ್ ಒ ಕೂಡ ಹೌದು. ಆದರೆ ಕೆಂಗೇರಿಗೆ ಬರುವುದೇ ಇಲ್ಲವಂತೆ ಅನೇಕರ ದೂರು. ಖಾತೆ ಮತ್ತೊಂದು ಮುಗಿದೊಂದು ಮಾಡಿಸ್ಬೇಕು, ಏ ಖಾತಾ ಆಗಬೇಕು, ಈ ಖಾತಾ ಆಗಬೇಕು, ಮತ್ತೊಂದು ಆಗಬೇಕು, ಮುಗಿದೊಂದು ಆಗಬೇಕು ಅಂತ ಇಲ್ಲಿ ಕಚೇರಿಗೆ ಹೋದರೆ ಅದಕ್ಕೆ ಆರ್ ಒ ಬಂದಿಲ್ಲ, ಆರ್ ಒ ಬಂದಿಲ್ಲ, ಯಾವಾಗ ಬರ್ತಾರೆ ಗೊತ್ತಿಲ್ಲ, ಎಷ್ಟೊತ್ತಿಗೆ ಬರ್ಬೋದು ಗೊತ್ತಿಲ್ಲ, ಎಲ್ಲಿದ್ದಾರೆ ಅವರು, ಹೇರೋಹಳ್ಳಿಲಿ ಹೋಗಿ ಕೇಳಿ. ಇದು ನಿತ್ಯ ನಿರಂತರದ ಮಂತ್ರ, ನಿತ್ಯ ನಿರಂತರದ ಜಪ. ಆರ್ ಒ ಬಂದು ಸಹಿ ಹಾಕಿದೊರತು ಯಾವ ಕೆಲಸ ಕಾರ್ಯಗಳೂ ಆಗುವುದಿಲ್ಲ. ಏ ಯಾರೀ ಹೇಳಿದ್ರು ನಿಮಗೆ ಕೆಲಸ ಕಾರ್ಯ ಆಗೋದಿಲ್ಲ ಅಂಥೇಳಿ ಅಂತ? ನೋಡ್ರಿ, ಎಷ್ಟೊಂದು ಖಾತೆಗಳಿಗೆ ಸಹಿಯಾಗಿ ಎಲ್ಲ ಕೆಲಸ ಕಾರ್ಯಗಳು ಆಗಿದೆ ಅಂತ ಅಂದರೆ ನೇರವಾಗಿ ಹೋಗಿ ಭೇಟಿಯಾಗಬೇಕಾದವರ ಕೆಲಸಗಳಾಗುವುದಿಲ್ಲ, ಮಧ್ಯವರ್ತಿ ಕೆಲಸಗಳು ಸುಲಭವಾಗಿ ಆಗುತ್ತವೆ. ಈ ಲೋಕಮಾತಾ ಅನ್ನುವಂತಹ ಆರ್ ಒ ಅವರು ಕೆಂಗೇರಿಗೆ ಬರೋದೇ ಕಡಿಮೆ, ಎಲ್ಲವೂ ದೂರವಾಣಿಯಲ್ಲಿಯೇ ವ್ಯವಹಾರಗಳನ್ನು ಮಾಡಿ ಮುಗಿಸುತ್ತಿದ್ದಾರೆ ಎನ್ನುವಂಥದ್ದು ಸಾರ್ವಜನಿಕರ ದೂರು. ಹೇರೋಹಳ್ಳಿಯಲ್ಲಿಯೇ ಇರ್ತಾರೆ, ಕೆಂಗೇರಿಗೆ ಬರೋದೇ ಇಲ್ಲ, ಬರೆದ್ರೂ ಕೂಡ ಕೆಲಸ ಮಾಡೋದಿಲ್ಲ, ಎಲ್ಲವೂ ದೂರವಾಣಿ ಮುಖಾಂತರವೇ ಆಗ್ತಾ ಇದೆ. ಹಾಗಾಗಿಯೇ ಅಮ್ಮ ಲೋಕಮಾತಾ ಕೆಂಗೇರಿಗೆ ಬಾರಮ್ಮ, ಪುನೀತ್ರನಾಗಸಮ್ಮ ಅಂಥೇಳಿ ಹಲವರು ಬೇಡ್ಕೊಳ್ತಾ ಇದ್ದಾರೆ. ಸ್ಥಳೀಯ ರಾಜಕಾರಣಿಗಳಿಗೆ ಏನಾಗಿದೆ ಗೊತ್ತಿಲ್ಲ. ಎಲ್ಲರೂ, ಎಲ್ಲ ಪಕ್ಷದ ಮುಖಂಡರುಗಳು ಚುನಾವಣೆಗೆ ಬಂದಾಗ ಮತ ಕೇಳುವ ನೀವುಗಳು ಇಲ್ಲಿಯ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅನ್ನುವಂಥ ಕನಿಷ್ಠ ಜ್ಞಾನವೂ ಇಲ್ವಾ ಅಂತ ಗೌರವಾನ್ವಿತ ಈ ಕ್ಷೇತ್ರದ ಶಾಸಕರಲ್ಲಿ ಸಾರ್ವಜನಿಕರು ನಮ್ಮ ಮುಖಾಂತರ ಒಂದು ಮನವಿಯನ್ನು ಮಾಡ್ತಾ ಇದ್ದಾರೆ. ಅಖಿಲ ಭಾರತ ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ ಆಶ್ರಯದಲ್ಲಿ ಸಂಸ್ಥೆಯ ದಶಮಾನೋತ್ಸವ ಹಾಗೂ ಸರ್ವಧರ್ಮ ಸಮ್ಮೇಳನ ಇದೇ ತಿಂಗಳ ಹದಿಮೂರರ ಭಾನುವಾರ ಬೆಳಗ್ಗೆ ಎಂಟು ಮೂವತ್ತರಿಂದ ಸಂಜೆ ಆರು ಮೂವತ್ತರವರೆಗೆ ಮೈಸೂರು ರಸ್ತೆಯ ಆರ್ ವಿ ಕಾಲೇಜ್ ಹತ್ತಿರ ಇರುವ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ನಡೆಯಲಿದೆ. ಸರ್ವಧರ್ಮ ಸಮ್ಮೇಳನದಲ್ಲಿ ವಿವಿಧ ಮಠಾಧೀಶರು, ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಕ್ಷೇತ್ರದ ಶಾಸಕರು ಸೇರಿದಂತೆ ಸಾಹಿತಿಗಳು, ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ.
ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೋರಿದೆ. ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವವರು ಎನ್ ತಿಮ್ಮಪ್ಪ, ವಕೀಲರು ಹಾಗೂ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಡಿ ವಿ ರುದ್ರಮೂರ್ತಿ, ಸಂಚಾಲಕರು ಹಾಗೂ ಅಧ್ಯಕ್ಷರು, ಭಾರತ ಸೇವಾದಳ, ಬೆಂಗಳೂರು ನಗರ ಜಿಲ್ಲೆ. ಸರ್, ನೀವು ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೀನಿ, ಅಭಿವೃದ್ಧಿ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ, ಹೇಳಿದ್ದೀರಿ, ಮಾಡಿದ್ದೀರಿ ನಿಜ. ಆದರೆ ಬಿ ಬಿ ಎಂ ಪಿಯ ಕಂದಾಯ ಶಾಖೆಯನ್ನು ನೀವು ಏನೂ ಸರಿಪಡಿಸಲಿಕ್ಕೆ ಸಾಧ್ಯತೆ ಇಲ್ಲವಲ್ಲ, ಯಾಕೆ? ನಿಮಗೆ ಬೇಕಾ ಬೇಡವಾ, ಅಥವಾ ನಿಮಗೆ ಗೊತ್ತಿದ್ದೂ ನೀವು ಸುಮ್ಮನೆ ಇದ್ದೀರಾ? ಈ ಪ್ರಶ್ನೆಯನ್ನು ಹಲವರು ಮಾಡ್ತಾ ಇದ್ದಾರೆ. ಕೆಂಗೇರಿಯ ಕಂದಾಯ ಶಾಖೆಗೆ ಎರಡು ದಿವಸಗಳ ಕಾಲ ನೀವು ಬಂದು ಕುಳಿತುಕೊಳ್ಳಿ. ಬೆಳಗ್ಗೆಯಿಂದ ಸಂಜೆಯವರೆಗೆ ಯಾವುದೇ ಗುದ್ದಲಿ ಪೂಜೆಗಳು ಇಲ್ಲ, ಯಾವುದೇ ರಸ್ತೆ ಕಾಮಗಾರಿಗಳಿಗೆ ಭೂಮಿ ಪೂಜೆಗಳಿಲ್ಲ. ಎರಡು ದಿವಸಗಳ ಕಾಲ ಬೆಳಗ್ಗೆಯಿಂದ ಸಂಜೆಯವರೆಗೆ ಕಂದಾಯ ಶಾಖೆಯಲ್ಲಿ ನೀವು ಉಪಸ್ಥಿತರಿರಿ. ಬರುವಂಥ ಸಾರ್ವಜನಿಕರ ಅಹವಾಲನ್ನು ನೀವೇ ತೆಗೆದುಕೊಂಡು ಲೋಕಮಾತರವರ ಪಾದಕ್ಕೆ ಅರ್ಪಣೆಯನ್ನು ಮಾಡಿ ಮುಗಿಸಿಕೊಡಿ ಮಹಾಸ್ವಾಮಿ ಅಂತ ಕೇಳ್ತಾ ಇದ್ದಾರೆ. ಈಗಿರುವಂಥ ಎ ಆರ್ ಒಗೆ ಕಂದಾಯದ ಜ್ಞಾನ ಕಡಿಮೆ. ಏನು ಮಾಡೋಣ ಸ್ವಾಮಿ, ಅವರ ಮೂಲ ಕಾರ್ಯವೇ ಬೇರೆ, ಈ ಕಾರ್ಯವೇ ಬೇರೆ ಇರಲಿ, ಹೀಗಾಗಿ ಕೂತಿದೆ. ಎಷ್ಟು ಜನ ಹಿಡಿ ಶಾಪ ಹಾಕೋಗ್ತಾ ಇದ್ದಾರೆ ಗೊತ್ತಾ? ಲೋಕಮಾತಾ ಹೆಸರಿಗೆ, ಲೋಕಮಾತೆ ದಯವಿಟ್ಟು ಕೆಂಗೇರಿಗೆ ಬಾತಾಯಿ, ಬಂದು ಇಲ್ಲಿರುವಂತಹ ಜನರನ್ನು ಪುನೀತಗೊಳಿಸುವಂತಾಗಿ ಕೆಲಸ ಮಾಡಿ, ಸಹಿ ಹಾಕ್ಕೊಡಿ. ಇಂತಹ ದುಸ್ಥಿತಿ ಕೆಂಗೇರಿಯ ಕಂದಾಯ ಶಾಖೆಯದು. ಹೋಗಲಿ, ಅದೊಂದು ಭಾಗವಾದರೆ ಉದ್ದೇಶವೋ ದುರುದ್ದೇಶವೋ ಗೊತ್ತಿಲ್ಲ, ಎರಡೆರಡು ದಿವಸಕ್ಕೆ ಎರಡೆರಡು ದಿವಸಕ್ಕೆ ಎರಡೆರಡು ದಿವಸಕ್ಕೆ ಕಂದಾಯ ಶಾಖೆಯ ಲಿಫ್ಟ್ ಕೆಟ್ಟು ಹೋಗುತ್ತೆ. ಯಾಕೆ ಕೆಟ್ಟು ಹೋಗುತ್ತೆ ಗೊತ್ತಿಲ್ಲ. ಯಾರು ಅದಕ್ಕೆ ಮೇಂಟೆನೆನ್ಸ್ ಕೊಟ್ಟಿರೋದು? ಅದನ್ನು ಹಾಕಿಸಿದಾಗ ಎಷ್ಟು ವರ್ಷ ಗ್ಯಾರಂಟಿ ಇದೆ ಹಾಗಾದರೆ? ಅಥವಾ ಬೇರೆಯವರು ಹೇಳೋದೇನಂದರೆ, ಸರ್ ಬೇಕು ಅಂತಲೇ ಲಿಫ್ಟನ್ನು ಕೆಡಿಸಿಡುತ್ತಾರೆ, ಇಲ್ಲ ಆಫ್ ಮಾಡಿಡುತ್ತಾರೆ. ಯಾಕೆ? ಸಾರ್ವಜನಿಕರು ಮೂರನೇ ಮಹಡಿ ಹತ್ತಿ ಬಂದು ಸುಸ್ತಾದಾಗ ಈ ಸಹವಾಸ ಬೇಡ ಅಂಥೇಳಿ ಮಧ್ಯವರ್ತಿಗಳ ಕೈಗೆ ಆ ಕೆಲಸ ಮಾಡೋದಕ್ಕೆ ಕೊಟ್ಟು ಹೋಗ್ತಾರೆ, ನಮಗೆ ಬರಬೇಕಾದ್ದು ಬರುತ್ತೆ. ಇಲ್ಲದೇ ಹೋದರೆ ಲಿಫ್ಟಲ್ಲಿ ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ಮಾಡೋದ್ರಿಂದ ಅವರ ಕೆಲಸ ಕಾರ್ಯಗಳು ಅವರೇ ಮಾಡಿಸಿಕೊಂಡು ಹೋಗುತ್ತಾರೆ ಎನ್ನುವ ದುರುದ್ದೇಶದಿಂದ ಕಂದಾಯ ಶಾಖೆಯ ಲಿಫ್ಟನ್ನು ಕೂಡ ಕೆಡಿಸಿಡುವಂತಹ ಅಥವಾ ಆಫ್ ಮಾಡಿಡುವಂತಹ ಕೆಲವೊಬ್ಬ ಸಿಬ್ಬಂದಿಗಳಿದ್ದಾರೆ ಅನ್ನುವಂಥದ್ದು ಕೆಲವೊಬ್ಬರ ದೂರು, ದುಃಖ, ದುಮ್ಮಾನ. ಮಧ್ಯವರ್ತಿಗಳ ಕೆಲಸ ಸುಲಭವಾದಷ್ಟು ನೇರವಾಗಿ ಕೆಲಸ ಆಗೋದಿಲ್ಲ. ಇದು ಇವತ್ತಿಂದೇನಲ್ಲ ಬಿಡಿ, ಮುನ್ಸಿಪಾಲಿಟಿ ಇದ್ದ ಕಾಲದಿಂದಲೂ ಬೆಂಗಳೂರು ಮಹಾನಗರ ಪಾಲಿಕೆ ಇದ್ದ ಕಾಲದಿಂದಲೂ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆದ ಕಾಲದವರೆಗೂ, ಈಗ ಗ್ರೇಟರ್ ಬೆಂಗಳೂರು ಆಗಿರುವ ಕಾಲದವರೆಗೂ, ಮುಂದೆ ಇನ್ನೇನಾರ ಆದರೂ ಕೂಡ ಅಲ್ಲಿಯವರೆಗೆ ಈ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯತೆ ಇಲ್ಲ. ಕಂದಾಯ ಇಲಾಖೆಗೆ ಸಂಬಂಧಪಟ್ಟಾಗೆ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಕಂದಾಯ ಶಾಖೆಯಲ್ಲಿರ್ತಕ್ಕಂಥವ್ರು ಯಾರಿಗೂ ಕೇರ್ ಮಾಡಲ್ಲ, ಯಾರೇನು ಪುಕ್ಷಟ್ಟೆ ಬಂದಿಲ್ಲ ಹಾಗ ಕೇರ್ ಮಾಡಲ್ಲ ಅಂತಾರೆ, ಗೊತ್ತಿಲ್ಲ. ಈ ಮೊದಲಿಗೆ ಇನ್ನೊಂದು ಅವ್ಯವಸ್ಥೆಯ ಆಗರ ಅಂತ ಹೇಳಿದ್ರೆ, ಒಂದು ಇಂಜಿನಿಯರಿಂಗ್ ಶಾಖೆಯ ಕಟ್ಟಡ ಇದೆ, ಇನ್ನೊಂದು ಕಂದಾಯಕ್ಕೆ ಸಂಬಂಧಪಟ್ಟ ಕಟ್ಟಡದ ಇದೆ. ಎರಡು ಅಕ್ಕಪಕ್ಕನೇ ಇದೆ, ಎರಡು ಒಟ್ಟಿಗೆ ಉದ್ಘಾಟನೆ ಆಗಿದೆ, ಎರಡು ಒಟ್ಟಿಗೆ ಕಂಪ್ಲೀಟ್ ಆಗಿದೆ. ಕಂದಾಯ ಶಾಖೆಯಿಂದ ಇಂಜಿನಿಯರಿಂಗ್ ಶಾಖೆಗೆ, ಅದು ಇಂಜಿನಿಯರಿಂಗ್ ಶಾಖೆಯಿಂದ ಕಂದಾಯ ಶಾಖೆಗೆ ಒಂದು ಸಂಪರ್ಕದ ಅವಕಾಶ ಮಾಡಿಲ್ಲ. ಎಂಥ ಕಚೇರಿಗಳಲ್ಲಿಯೂ ಕೂಡ ಇಲ್ಲಿಂದ ಸುತ್ತು ಹೋಗಿ ಬರುವ ಹಾಗೆ ಮಾಡ್ತಾರೆ. ಬಹುಶಃ ಬಿ ಬಿ ಎಂ ಪಿಯ ಇಂಜಿನಿಯರ್ಗಳು ಏನು ಈ ಕಟ್ಟಡವನ್ನು ಕಟ್ಟಿದಂಥ ಮಹಾಶಯರು, ಪ್ಲಾನ್ ಮಾಡಿದಂಥ ಮಹಾಶಯರಿಗೆ ಅರ್ಥವಾಗಲಿಲ್ವಾ, ಅಥವಾ ಇಂಜಿನಿಯರಿಂಗೇ ಬೇರೆ ಇದ್ದು ಬಿಡಲಿ, ಕಂದಾಯವೇ ಬೇರೆ ಇದ್ದು ಬಿಡಲಿ, ಅವ್ರ ಗುಳುಂ ನಮಗೆ ಗೊತ್ತಾಗಬಾರ್ದು, ನಮ್ಮ ಗುಳುಂ ಅವ್ರಿಗೆ ಗೊತ್ತಾಗಬಾರ್ದು ಅಂತ ಏನಾದರೂ ಅಡ್ಡಗೋಡೆಯ ರೀತಿಯೊಳಗೆ ಕಟ್ಟಡವನ್ನು ಬೇರ್ಪಡಿಸಿ ಬಿಟ್ಟಿದ್ದಾರಾ? ಒಂದು ಸಂಪರ್ಕವನ್ನು ಮಾಡಿದರೆ ಬೈ ಮಿಸ್ಟೇಕ್ ಇಂಜಿನಿಯರಿಂಗ್ ಶಾಖೆ ಕಟ್ಟಡವನ್ನು ಹತ್ತು ಅಂದ್ರೆ ಅಲ್ಲ, ಪಕ್ಕದ ಕಟ್ಟಡಕ್ಕೆ ಹೋಗಿದ್ರೆ ಆ ಕಡೆಯಿಂದ ಬರಬಹುದಾಗಿತ್ತೇನೋ, ಅದಕ್ಕೆ ಅವಕಾಶ ಇಲ್ಲ. ಕಂದಾಯ ಶಾಖೆಯ ಮೊದಲ ಮಹಡಿಯೊಳಗೆ ಇಂಜಿನಿಯರಿಂಗ್ ಇ ಇ ಇದ್ದಾರೆ, ಅದೇ A E A double E ಪಕ್ಕದ ಬಿಲ್ಡಿಂಗ್ನಲ್ಲಿದ್ದಾರೆ. ಬೋಲೆ ಅವ್ರ ಶಾಖೆಯವರು ಸಂಬಂಧಪಟ್ಟರು ಮಾತಾಡಿಸ್ಬೇಕಂದ್ರೆ ಪಕ್ಕಕ್ಕೆ ಬರಬೇಕು. ಕಂದಾಯ ಶಾಖೆ ಮೂರನೇ ಮಹಡಿಯಲ್ಲಿದೆ. ಏಕಾಏಕಿಯಾಗಿ ಅದನ್ನು ಎರಡನೇ ಮಹಡಿಗೆ ತಂದು ಇಳಿಸ್ಬಿಟ್ಟಿದ್ರು, ಆಮೇಲೆ ಯಾಕೋ ಬೇಡ ಅಂತ ಮತ್ತೆ ಮೂರನೇ ಮಹಡಿಗೆ ಹೋದರು. ಅಥವಾ ಬಹುಶಃ ಎಲ್ಲರೂ ವಾಸ್ತು ದೋಷನೇ ಏನೋ ಗೊತ್ತಿಲ್ಲ, ಒಂದಷ್ಟು ರೈಡ್ ಆಯಿತು ಸಸ್ಪೆಂಡ್ ಆದರು ಅಂತ ಹೇಳ್ಬಿಟ್ಟು ಅಂತ ವಾಸ್ತು ದೋಷದ ಹಿನ್ನೆಲೆಗೆ ಮೂರನೇ ಮಹಡಿಗೆ ಹೋಗ್ಬಿಟ್ರೋ ಏನೋ ಗೊತ್ತಿಲ್ಲ. ಎಂಥ ದುರ್ದೈವ ರೀ. ದಯಮಾಡಿ ಸೋಮಶೇಖರ್ ಒಬ್ಬರೇ ಅಂತ ಹೇಳ್ತಾ ಇಲ್ಲ, ವಿಧಾನ ಪರಿಷತ್ ಸದಸ್ಯರಾದ ಟಿ ಎನ್ ಜವರಾಯಿಗೌಡರು, ಈ ಕ್ಷೇತ್ರದ ಉತ್ತರದ ಸಂಸದೆ, ಕೇಂದ್ರ ಸಚಿವೆಯಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರು, ನಿಮಗೆ ಬರೀ ನೀವು ಕೇಂದ್ರ ಕೇಂದ್ರದ ಒಂದೇ ಅಂತ ಆಲೋಚನೆ ಏನಲ್ಲ, ನಿಮ್ಮ ಕ್ಷೇತ್ರದ ಅಭಿವೃದ್ಧಿ, ಕ್ಷೇತ್ರದ ಸಮಸ್ಯೆ, ಕ್ಷೇತ್ರದ ದುಃಖ ದುಮ್ಮಾನಕ್ಕೂ ನೀವು ಅವಕಾಶವನ್ನು ಮಾಡಿಕೊಡ್ಬೇಕಲ್ವಾ, ಪರಿಹರಿಸಬೇಕಲ್ವಾ? ನೀವೇ ಒಮ್ಮೆ ಭೇಟಿಯನ್ನು ಕೊಡಿ. ಮೂರು ಜನರ ಆಗಿಂದಾಗೆ ಭೇಟಿಯನ್ನು ಕೊಟ್ಟು ಒಂದು ಸ್ವಲ್ಪ ಭಯವನ್ನು ಇಡಿಸಿ, ಯಾವಾಗ ಇವರು ಬರ್ತಾರೋ ಗೊತ್ತಿಲ್ಲ, ಅಲ್ಲಿ ಬಂದಾಗ ಇದ್ದ ಜನನ ಕೇಳಿ ಯಾಕೆ ಏನಾಗ್ತಿದೆ ಏನು ತೊಂದರೆ ಅಂತ ಕೇಳ್ಬೋದಲ್ಲ. ಒಬ್ಬರೂ ಕೂಡ ಈವರೆಗೆ ಕಂದಾಯ ಶಾಖೆಗೆ ಭೇಟಿ ಕೊಟ್ಟು ಕುಳಿತದ್ದಿಲ್ಲ. ಕಾರಣ ಅಂತಂದರೆ ಅವರ ಕೆಲಸವನ್ನೂ ಕೂಡ ಮಧ್ಯವರ್ತಿಗಳ ಕೈ ಕೊಟ್ಟು ಮಾಡಿಸ್ತಾರೆ. ಲೋಕಮಾತ ಲೋಕಮಾತೆಯಾಗಿ ತನ್ನ ಕೆಲಸವನ್ನು ತನ್ನ ಹೇರುಹಳ್ಳಿಯಲ್ಲಿ ಮಾಡಿಕೊಂಡು ಇಲ್ಲಿದು ಅಲ್ಲಿದು ಎಲ್ಲವೂ ಅಷ್ಟೇ. ಎಂಥ ಕರ್ಮರಿ ಇದು!
ಅಖಿಲ ಭಾರತ ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ ಆಶ್ರಯದಲ್ಲಿ ಸಂಸ್ಥೆಯ ದಶಮಾನೋತ್ಸವ ಹಾಗೂ ಸರ್ವಧರ್ಮ ಸಮ್ಮೇಳನ ಇದೇ ತಿಂಗಳ ಹದಿಮೂರರ ಭಾನುವಾರ ಬೆಳಗ್ಗೆ ಎಂಟು ಮೂವತ್ತರಿಂದ ಸಂಜೆ ಆರು ಮೂವತ್ತರವರೆಗೆ ಮೈಸೂರು ರಸ್ತೆಯ ಆರ್ ವಿ ಕಾಲೇಜ್ ಹತ್ತಿರ ಇರುವ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ನಡೆಯಲಿದೆ. ಸರ್ವಧರ್ಮ ಸಮ್ಮೇಳನದಲ್ಲಿ ವಿವಿಧ ಮಠಾಧೀಶರು, ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಕ್ಷೇತ್ರದ ಶಾಸಕರು ಸೇರಿದಂತೆ ಸಾಹಿತಿಗಳು, ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೋರಿದೆ. ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವವರು ಎನ್ ತಿಮ್ಮಪ್ಪ, ವಕೀಲರು ಹಾಗೂ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಡಿ ವಿ ರುದ್ರಮೂರ್ತಿ, ಸಂಚಾಲಕರು ಹಾಗೂ ಅಧ್ಯಕ್ಷರು, ಭಾರತ ಸೇವಾದಳ, ಬೆಂಗಳೂರು ನಗರ ಜಿಲ್ಲೆ. ಜಾಸ್ತಿ ಮಾತನಾಡಿದ್ರೆ ಇನ್ನೇನೇನೋ ಏನೇನೋ ಆಗೋಗ್ಬಿಡುತ್ತೆ ಸಾರ್ ಅಂತಾರೆ ಎಲ್ಲರೂ. ಇಂತಹ ದುಸ್ಥಿತಿಗೆ ಬಂದಿರುವ ಕಂದಾಯ ಶಾಖೆಯ ಕರ್ಮಕಾಂಡ ಇದೆಯಲ್ಲ, ಒಂದು ಕನಿಷ್ಠ ಒಂದು ವಾರಗಳ ಕಾಲ ಚುನಾಯಿತ ಪ್ರತಿನಿಧಿಗಳು ಅಲ್ಲಿ ಕುಳಿತು ಏನಾಗಿದೆ, ಏನಾಗ್ತಿದೆ, ಇವ್ರು ಯಾಕೆ ಬಂದಿಲ್ಲ, ಎಷ್ಟು ದಿವಸ ಬರ್ತಾರೆ, ವಾರದಲ್ಲಿ ಮೂರು ದಿವಸ ಅಲ್ಲಿರಿ, ಸೋಮವಾರ, ಮಂಗಳವಾರ, ಬುಧವಾರ ಅಲ್ಲಿರಿ, ಗುರುವಾರ, ಶುಕ್ರವಾರ, ಶನಿವಾರ ಕೆಂಗೇರಿಲಿರಿ ಲೋಕಮಾತೆಯವರೇ. ಯಾಕೆ ಈ ರೀತಿಯೊಳಗೆ ಸಾರ್ವಜನಿಕರ ಪ್ರಾಣವನ್ನು ಹಿಂಡುವಂತಹ ದುಸ್ಥಿತಿಗೆ ನಿಮಗೆ ಬಂದಿದೆ? ನಿಮ್ಮ ಸಬಾರ್ಡಿನೇಟ್ಗಳು ಅಷ್ಟೇ, ಅಲ್ಲಿ ಯಾರಿಗೆ ಯಾರೂ ಉತ್ತರವನ್ನು ಕೊಡುವುದಿಲ್ಲ, ಎಲ್ಲವೂ ಮಧ್ಯವರ್ತಿಗಳ ಮುಖಾಂತರವೇ ಹೋಗಬೇಕು, ಅವರ ಮುಖಾಂತರವೇ ಆಗಬೇಕು. ಅವರ ಅಕ್ಕಪಕ್ಕದಲ್ಲಿ ಕುಳಿತು ಕಂಪ್ಯೂಟರ್ ಆಪರೇಟ್ ಮಾಡೋರು ಅಷ್ಟೇ. ಇವುಗಳು ಬಂದರೆ ಕೊಡುವ ಗೌರವ, ಇವರು ಬಂದರೆ ಮಾಡಿಕೊಡುವ ಕೆಲಸ ಬೇರೆಯವರು ಬಂದರೆ ಮಾಡಿಕೊಡುವುದಿಲ್ಲ. ಇದೆಲ್ಲ ಸಮಗ್ರ ವಿಡಿಯೋನ ನಿಮ್ಮ ಗಮನಕ್ಕೆ ಇನ್ನೊಮ್ಮೆ ಕೊಡೋಣ. ಸೋಮಶೇಖರ್ ಅವರು ವಿದೇಶ ಪ್ರವಾಸದಿಂದ ಬಂದಾದ ಮೇಲೆ ಅವರ ಗಮನಕ್ಕೂ ತರೋಣ. ಆ ಮಧ್ಯೊಳಗೆ ಬಿ ಬಿ ಎಂ ಪಿಯ ಜಾಯಿಂಟ್ ಕಮಿಷನರ್ ಆಗಲಿ, ಸ್ಪೆಷಲ್ ಕಮಿಷನರ್ ಆಗಲಿ, ಏನು ಮಾಡ್ತಾ ಇದ್ದೀರಿ? ಸಾರ್ವಜನಿಕರ ತೊಂದರೆ ಆಗ್ತಾ ಇದೆ, ನಿಮ್ಮ ಗಮನಕ್ಕೆ ಬರೋಲ್ವಾ? ಲಿಫ್ಟ್ ಕೆಟ್ಟೋಗ್ತಾ ಇದೆ ಪದೇ ಪದೇ, ಯಾಕೆ? ಅದರ ಉದ್ದೇಶ, ದುರುದ್ದೇಶಗಳು ಏನು, ಅದು ಗಮನಕ್ಕೆ ಬರೋಲ್ವಾ? ಲೋಕಮಾತೆ ಆರ್ವ ಬಂದಿಲ್ಲ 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 ಅಂತ ಹೇಳ್ತಾ ಇರ್ತಾರಲ್ಲ, ಯಾಕೆ ಬಂದಿಲ್ಲ, ಅದು ನಿಮ್ಮ ಗಮನಕ್ಕೆ ಬರೋಲ್ವಾ? ಇವತ್ತಿನವರೆಗೆ ಎಷ್ಟು ಫೈಲ್ಗಳು ಪೆಂಡಿಂಗ್ ಇದೆ, ಅದು ನಿಮ್ಮ ಗಮನಕ್ಕೆ ಬರೋಲ್ವಾ? ಈ ರೀತಿ ಒಳಗೆ ಮಾಡ್ತಾ ಇರ್ತಕ್ಕಂಥ ಕೆಂಗೇರಿ ಬಿ ಬಿ ಎಂ ಪಿಯ ಉಪವಿಭಾಗದ ರೆವಿನ್ಯೂ ಶಾಖೆಗೆ ಜನ ಹಿಡಿ ಹಿಡಿ ಶಾಪ ಆಗ್ತಾ ಇದ್ದಾರೆ. ವಯೋವೃದ್ಧರು ಬರ್ತಾ ಇದ್ದಾರೆ, ವಿಶೇಷ ವಿಕಲಚೇತನರು ಬರ್ತಾ ಇದ್ದಾರೆ, ಯಾರು ಕೂಡ ಮೆಟ್ಟಿಲು ಹತ್ತಲಾಗೋದಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಲಿಫ್ಟ್ ಇರೋದಿಲ್ಲ, ಅಲ್ಲಿ ಹೋದರೆ ಸರಿಯಾಗಿ ಉತ್ತರ ಕೊಡೋದಿಲ್ಲ. ಇಂತಹ ನಾಚಿಕೆಗೆಟ್ಟ ಹೀನ ಸ್ಥಿತಿ ಒಳಗೆ ಕಂದಾಯ ಶಾಖೆ ಇದೆ. ಇದರತ್ತ ಗಮನ ಹರಿಸ್ತಾರ, ಗಮನ ಹರಿಸಬಹುದಾ? ಅಥವಾ ಈ ಮೂರು ಜನ ಘಟಾನುಘಟಿಗಳು M L A, M L C, M ಪಿಗಳು ಯಾವತ್ತಾದರೂ ಒಂದು ದಿವಸ ದಿಢೀರ್ ಭೇಟಿ ಕೊಡ್ತಾರಾ ಅನ್ನುವಂಥದ್ದನ್ನು ಕಾದು ನೋಡೋಣ ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.